ಏನ್ರಿ?
ಕಣೇರಿ ಮಠದೊಳಗೆ ಮೀಟಿಂಗ್ ಅದ ಅಂತ.
ಆಗಿದೆಲ್ಲ ಆಗಿದೆ, ಪೇಪರ್ನಾಗ ಬಂದಿದೆ, ಟಿವಿಯಲ್ಲಿ ಬಂದಿದೆ, ಆಗಿದೆ. ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ತಾವೇನಂತ?
ಏನು ಹೇಳಿದ್ರು ಅದ್ರ ಬಗ್ಗೆ ಮಾಡೋರು ಮಾಡ್ತಾರೆ, ಅಲ್ಲಿ ಆಶ್ರಯ ಪಡೆಯೋರು ಹೊಡಿತಾರೆ. ಆದ್ರೆ ಅವ್ರ ವಿರೋಧವಾಗಿ ಇನ್ನೊಂದು ಟೀಮ್ ಇದ್ದೇ ಇರ್ತೈತೆ. ಅವ್ರು ಒಂದು ಮೀಟಿಂಗ್ ಅವ್ರು ಮಾಡ್ತಾರೆ. ಅದೇ ನಡೀದಲ್ಲ ಸ್ವಾಭಾವಿಕ ರಾಜಕೀಯಲ್ಲಿ ಒಬ್ಬರನ್ನ ಮುಗಿಸೋದು, ಒಬ್ರು ಬೆಳೆದು, ಇದೆ ಸಿಸ್ಟಮ್ ರಾಜಕೀಯನ ಅಂತಾರೆ ಅದನ್ನ. ಒಬ್ರು ಬದುಕಲಿಕ್ಕೆ, ಒಬ್ರು ತುಳಿಲಿಕ್ಕೆನ ರಾಜಕೀಯ ಸಿಸ್ಟಮ್ ಇರೋದು. ಯಾರು ಶಕ್ತಿ ಇರ್ತೈತಿ ಮ್ಯಾಗ ಎದ್ದು ಬರ್ತಾರೆ, ಇಲ್ಲ ಅಲ್ಲೇ ಕೊಡ್ತಾರೆ. ಯಾರ್ಯಾರ ಶಕ್ತಿ ಅನುಗುಣ ಮೇಲೆ ರಾಜಕೀಯ ಮಾಡ್ತಾರೆ. ಜನ ಬೆಂಬಲ, ಯುಕ್ತಿ ಮ್ಯಾಗೆ, ಅವ್ರ ಡೆವಲಪ್ಮೆಂಟ್ ಮ್ಯಾಗ ಜನ ಅವ್ರ ಬೆನ್ನ ಹತ್ತಾರೆ.
ಸರ್, ಅಮಾಜೇಶ್ವರಿ ಏತ ನೀರಾವರಿ ಕಳಪೆ ಕಾಮಗಾರಿ ಆಗ್ತಾ ಇದೆ ಸರ್.
ಗೊತ್ತಿಲ್ಲ ನಮ್ಮ ಹತ್ರ ನೋಡೋಣ, ಐಡಿಯಾ ಇಲ್ಲ ಅದ್ರ ಬಗ್ಗೆ.
Athani ತಾಲೂಕಿನಲ್ಲಿ.
ಈಗಾಗಲೇ ಚಾಲೂ ಮಾಡ್ಯಾರಲ್ಲ, ಈಗಾಗಲೇ ಸ್ಟಾರ್ಟ್ ಆಗಿದೆ ಅಲ್ಲ?
ಸ್ಟಾರ್ಟ್ ಆಗಿದೆ ಸರ್, ಕಳಪೆ ಆಗ್ತಾ ಇದೆ.
ನೋಡು, ನಾವು ಒಂದ್ಸಲ ವಿಸಿಟ್ ಮಾಡ್ದಿದ್ದೆ, ನೆಕ್ಸ್ಟ್ ಟೈಮ್ ಬಂದಾಗ
ಹಾಂ ಸರ್.
ಸರ್, Athani ತಾಲೂಕಿನಾಗ ಕಾಂಗ್ರೆಸ್ ಪಕ್ಷ ಒಡೆದು ಮನೆ ಆಗೈತೆ ಸರ್.
ವಿಸಿಟ್ ಮಾಡ್ತಾರೆ. ಮುಂಚೆ ಹಂಗೆ ಇತ್ತು, ಮೂರೇ ಇತ್ತು. ಎಲೆಕ್ಷನ್ ಆಗಿಂತ ಮುಂಚೆನೂ ಎರಡೇ ಇದ್ದು, ಮೂರೇ ಇದ್ದು, ಈಗ ಮೂರೇ ಅದಾವ.
ಈಗ ಐದು ಐದು ಆಗ್ಯಾವ.
ಐದೇನಿಲ್ಲ, ಎರಡಲ್ಲ, ಎರಡು ಎರಡಲ್ಲ. ಅದು ಇರ್ದು, ಅದೇನು ಮಾಡಕ್ಕೆ? ಅವಾಗ ನಮ್ಮ ಎರಡು ಇದ್ವಿ, ಈಗೂ ಎರಡು ಅದಾವ, ಐದು ಅದೇನು ಪ್ರಶ್ನೆ ಇಲ್ಲ.